ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಉಪಾಧ್ಯಕ್ಷರಾಗಿ ಆರ್ ದೇವರಾಜ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ದೇವರಾಜ್ ರವರು ಮಾತನಾಡಿ, ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಹಂತ ಹಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಇನ್ನು ನಮ್ಮ ಪಂಚಾಯಿತಿಗೆ ತೆರಿಗೆ ಕಡಿಮೆ ಇದ್ದು ಎಲ್ಲ ಗ್ರಾಮಗಳಿಗೂ ಪೂರ್ಣ ಪ್ರಮಾಣದಲ್ಲಿ ಮೂಲ ಸೌಲಭ್ಯಗಳನ್ನು ಕೊಡಲು ಸಾಧ್ಯವಾಗುತ್ತಿಲ್ಲ. ಮಾನ್ಯ ಸಂಸದರು ಹಾಗೂ ಶಾಸಕರು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಕಾವೇರಿ ನೀರನ್ನು ಪೂರೈಕೆ ಮಾಡಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಡಿಕೆ ಸುರೇಶ್ ರವರಿಗೆ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚಿನ ಮತವನ್ನು ನೀಡಲಾಗುವುದು ಎಂದು ಭರವಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾರ್ತಿಕ್ ರೆಡ್ಡಿ, ಚಂದ್ರಾರೆಡ್ಡಿ, ನಾರಾಯಣಸ್ವಾಮಿ, ಸವಿತಾ ಸನತ್ ಕುಮಾರ್, ಗಿರೀಶ್, ರಾಮಕ್ಕ, ತಿಮ್ಮಕ್ಕ, ವೆಂಕಟಲಕ್ಷ್ಮಮ್ಮ, ನಾರಾಯಣಪ್ಪ, ಗೋಪಾಲ್, ಸರಸ್ವತಿ ಅಶ್ವಥ್, ಶ್ರೀನಿವಾಸ್ ರೆಡ್ಡಿ, ರತ್ನಮ್ಮ, ಮುಖಂಡರಾದ ಮೆಣಸಿಕಾನಹಳ್ಳಿ ರಘು, ಲಕ್ಷ್ಮೀಸಾಗರ ರಾಮೇಗೌಡ, ಯಲ್ಲಮ್ಮನಪಾಳ್ಯ ರವಿ, ಅಳಿಬೊಮ್ಮಸಂದ್ರ ರಾಜಣ್ಣ, ಮಂಜಣ್ಣ ಮತ್ತು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ದೇವರಾಜ್ ರವರಿಗೆ ಅಭಿನಂದನೆ ಸಲ್ಲಿಸಿದರು.
ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರು ಸೇರಿ ಅಭಿವೃದ್ಧಿ ದೃಷ್ಟಿಕೋನವನ್ನು ಇಟ್ಕೊಂಡು ಚರ್ಚೆ ಮಾಡಿ ಅಭಿವೃದ್ಧಿ ಒತ್ತು ಕೊಡಲಿಕ್ಕೆ ಇವತ್ತು ಎಲ್ಲ ಸದಸ್ಯರು ಒಟ್ಟುಗೂಡಿಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಪಂಚಾಯಿತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿರೋದು ಈಗಾಗಲೇ ತಮಗೂ ಗೊತ್ತಿದೆ ಮತ್ತು ನನಗೂ ಗೊತ್ತಿದೆ. ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು. ನೀರಿನ ಸಮಸ್ಯೆ ಸಾಕಷ್ಟು ಸಮಸ್ಯೆಗಳಿದೆ ಮತ್ತು ಈ ಶಾಲೆ, ಅಂಗನವಾಡಿ ಈ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಸಹ ಕಲ್ಪಿಸ್ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಇಲ್ಲಿ ಅನುದಾನ ಭಾಳಷ್ಟು ಕಡಿಮೆ ಇದೆ ಪಂಚಾಯಿತಿಯಲ್ಲಿ. ಈಗಾಗಲೇ ಒಂದೂವರೆ ಕೋಟಿಗಿಂತ ಹೆಚ್ಚು ಸಾಲ ಇದೆ, ಸಾಲದ ಹೊರೆ ಇದೆ ಪಂಚಾಯಿತಿ ಮೇಲೆ.
ಇದನ್ನೆಲ್ಲ ದೃಷ್ಟಿಕೋನ ಇಟ್ಕೊಂಡು ಶಾಸಕರು ಮತ್ತು ಸಂಸತ್ ಸದಸ್ಯರಿಂದ ಅನುದಾನಗಳನ್ನು ಪಡೆದು ಈ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳು ಬಗೆಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದೇವೆ. ಆ ನಿರ್ಧ ನಿರ್ಧಾರ ಆಧಾರದ ಮೇಲೆ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ಲೋಕಸಭೆ ಚುನಾವಣೆ ಬರ್ತದೆ, ಜವಾಬ್ದಾರಿ ಕೂಡ ಹೆಚ್ಚಿದೆ. ಮುಂದೆ ಹೆಂಗೆ ಸರ್ ಪಕ್ಷ ಸಂಘಟನೆ?
ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆ ಸಾಕಷ್ಟು ಬಲವಾಗಿದೆ. ಕಳೆದ ಎಮ್ ಎಲ್ ಎ ಚುನಾವಣೆಯಲ್ಲಿ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಮತಗಳನ್ನು ಈ ಪಂಚಾಯಿತಿ ಶಾಸಕರಿಗೆ ಕೊಟ್ಟಿದೆ. ಸಂಸತ್ ಸದಸ್ಯರಿಗೆ ಇನ್ನೂ ಹೆಚ್ಚಿನ ಒಂದು ಮತ ಕೊಡಲಿಕ್ಕೆ ಈಗಾಗಲೇ ಪ್ರಿಪೇರ್ ಆಗಿದ್ದೀರಿ ನಾವು. ಯಾಕೆ ಅಂತ ಹೇಳಿದ್ರೆ ಆ ಸಂಸತ್ ಸದಸ್ಯರು ಈಗಾಗಲೇ ಎಲ್ಲ ಕಡೆ ಓಡಾಟ ಮಾಡ್ತಾರೆ ಮತ್ತು ಈ ತಾಲೂಕಲ್ಲಿ ಅವ್ರದ್ದೇ ಆದಂಥ ಅನುದಾನಗಳನ್ನು ಕೊಟ್ಟು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಜೊತೆಗೆ ಎಂ ಪಿ ಅಂತ ಹೇಳಿದ್ರೆ ಎಲ್ಲೋ ಕುತ್ಕೊಂಡು ಮಾತಾಡೋ ಅಂಥವ್ರನ್ನೇ ನಾವು ನೋಡ್ತಾ ಇದ್ರಿ. ಇವರು ಹಳ್ಳಿ ಹಳ್ಳಿಗೂ ಬರ್ತಾರೆ, ಎಲ್ಲೇ ಕರೆದ್ರೂ ಕಾರ್ಯಕ್ರಮಕ್ಕೆ ಬರ್ತಾರೆ ಮತ್ತು ಯಾವುದೇ ಸಮಸ್ಯೆ ಇದ್ದರೆ ನೇರವಾಗಿ ಅಧಿಕಾರಿಗಳ ಹತ್ರ ಮಾತಾಡ್ತಾರೆ. ಅಂಥ ಎಂ ಪಿ ಸಿಕ್ಕೋದು ನಮಗೆ ಕಷ್ಟ. ಬಹುಶಃ ನಾವು ಇದುವರೆಗೂ ನನ್ನ ರಾಜಕೀಯದ ಬಹುಶಃ ನಲವತ್ತು ವರ್ಷಗಳಿಂದ ನಾನು ನೋಡಲಿಲ್ಲ ಅಂಥ ಉತ್ತಮವಾದಂಥ ಎಂ ಪಿ ನಮ್ಗೆ ಸಿಕ್ಕಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಮತಗಳನ್ನು ನಮ್ಮ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಆನೇಕಲ್ ತಾಲೂಕು ಬರಗಾಲ. ಆಮೇಲೆ ಈ ವಣಕನಹಳ್ಳಿ ಪಂಚಾಯಿತಿ ಬಂದು ಗಡಿನಾಡಿಗೆ ಸೇರಿದಂಥ ಒಂದು ಬಡ ಪಂಚಾಯಿತಿ. ನೀರಿನ ಅಭಾವವನ್ನು ಹೇಗೆ ನಿಭಾಯಿಸ್ತೀರಿ?
ಈಗ ಈಗಾಗಲೇ ನಮ್ಮ ಪಂಚಾಯಿತಿಯಲ್ಲಿ ನೀರಿನ ಅಭಾವ ಇದೆ. ಈಗ ನೀರಿನ ಅಭಾವ ಬೇಸಿಗೆ ಬಂದರೆ ನಮ್ಮ ಪಂಚಾಯಿತಿಯಲ್ಲಿ ಸಾಕಷ್ಟು ತೊಂದರೆಗಳಿದೆ. ಈಗಾಗಲೇ ನಾವು ಟ್ಯಾಂಕರ್ ಮೂಲಕ ನೀರು ಓಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀರಿ. ಅದೇ ಈಗಾಗಲೇ ನಾವು ಸಂಸದರಿಗೆ ಮತ್ತು ಶಾಸಕರಿಗೆ ಒಂದು ಮನವಿಯನ್ನು ಮಾಡಿದ್ದೀರಿ. ಆನೆಕಲ್ಲಿಗೆ ಕಾವೇರಿ ನೀರು ಬಂದಿದೆ, ನಮ್ಮ ಈ ಕಡೆ ಹತ್ತಳ್ಳಿ ಇದೆ, ಈ ಕಡೆ ಆ ತಮಿಳುನಾಡು ಗಡಿ, ನಾವು ಇಲ್ಲಿ ಒಂದು ಕಿಲೋಮೀಟ್ರ್ ಆಚೆ ಕಾವೇರಿ ನೀರು ಕುಡಿತಾ ಇದ್ದಾರೆ, ಈ ಕಡೆ ಆನೆಕಲ್ಲಲ್ಲಿ ಕಾವೇರಿ ನೀರು ಕುಡಿತಾ ಇದ್ದಾರೆ. ನಮ್ಮ ಮಧ್ಯದಲ್ಲಿ ಒಂದು ಹತ್ತಳ್ಳಿ, ಇಲ್ಲಿ ಸಾವಿರದ ಐನೂರು ಅಡಿ ತೋರಿಸಿದ್ರು ನೀರು ಸಿಗ್ತಾ ಇಲ್ಲ. ಬೋರ್ವೆಲ್ ಹಾಕಿ ಹಾಕಿ ಎಲ್ಲ ಫೇಲ್ಯೂರ್ ಆಗಿದೆ. ಅದಕ್ಕಾಗಿ ಕಾವೇರಿ ನೀರು ನಮಗೆ ಬೇಕು ಅಂತ ಈಗ ಮನವಿ ಸಲ್ಲಿಸಿದ್ದೇವೆ. ಮತ್ತು ಎ ಡಬ್ಲ್ಯೂ ಈಗಾಗಲೇ ಈ ಕಡೆ ಸರ್ವೆ ಮಾಡಿ ಏನು ಎಷ್ಟು ನೀರು ಬೇಕು ಏನು ಬೇಕು ಅಂತ ಒಂದು ರಿಪೋರ್ಟನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ನಾವು ಕೂಡ ಆ ಕಾವೇರಿ ನೀರಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ.